ಈ ತಾಯಿ ಕಾರ್ಡ್ಗೆ 200 ರೂಪಾಯಿ ಚಾರ್ಜ್ ಮಾಡಲೇಬೇಕಾ?
ಮಾಡುವಂಗಿಲ್ಲ ಸರ್. ನಾನು ಈಗ ನನ್ನ ಇದನ್ನು ಬಿಟ್ಟು ಬಂದಿದ್ದೀನಿ. ನಾನು ಟ್ರೈನಿಂಗು ಬಿಟ್ಟು ಬಂದು ಆನ್ಲೈನ್ ಎಂಟ್ರಿ ಮಾಡ್ಕೊಡ್ತೀನಿ.
ನಾವು KRS ಪಾರ್ಟಿಯವರು, ಅದಕ್ಕೆ ಕೇಳ್ತಾ ಇದ್ದೀನಿ.
ಏನಿಲ್ಲ ಸರ್, ಮಾಡುವಂಗಿಲ್ಲ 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 ಅಂತ ನಾನೇ ಹೇಳ್ತಾ ಇದ್ದೀನಲ್ಲ.
ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ ನಾನು ಟ್ರೈನಿಂಗಲ್ಲೇ ಕುಂತ್ಕೋಬೇಕು. ನಿಮ್ಗೆ ಬರಳಿದ್ದೀನಿ ಅಂತ ಬಂದು ಮಾಡ್ತಾ ಇರೋದು.
ಅದಕ್ಕೆ ಕೇಳ್ತಾ ಇದ್ದೀನಿ, 200 ರೂಪಾಯಿ ಚಾರ್ಜ್ ಏನಾದ್ರು ಕಂಪಲ್ಸರಿ ಆ ಥರ?
ಇಲ್ಲ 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 ಇಲ್ಲ.
ಬನ್ನಿ ಇವರೇ ಇವರೇ, ಏನಾಯ್ತು?
ಸರ್, ಇದು ತಾಯಿ ಕಾರ್ಡ್ಗೆ ಏನಾರು ಅಮೌಂಟು ಪೇ ಮಾಡಬೇಕಾ ಸರ್?
ಇಲ್ಲ ಇಲ್ಲ, ಅದಕ್ಕೇನಿಲ್ಲ.
ಈಗ ಮತ್ತೆ ಸಿಸ್ಟ್ರ್ ಅವರು, ನೀಲಮ್ಮ ಸಿಸ್ಟ್ರು 200
ಮತ್ತೆ ಇಸ್ಕೊಂಡ್ರಲ್ಲ 200 ರೂಪಾಯಿ.
ಈಗ ಈಗ
ರೂಪಾಯಿ ಅಂತ ಇಸ್ಕೊಂಡ್ರು.
ಈಗ ನೋಡಿ, ಈಗ ಎಷ್ಟು ಮಾಡಿಸ್ಕೊ.
ಬರಕ್ ಹೇಳಿದೀನಿ, ಬರಕ್ ಬರ್ತಾರೆ.
ಈಗ 200 ರೂಪಾಯಿ ಕೊಟ್ಬಿಟ್ಟು ಮಾಡಿಸ್ಕೋಬೋದ?
ಅಲ್ಲಲ್ಲ, ಇರ್ಲಿ ಇರ್ಲಿ ಮೇಡಮ್.
ನಮ್ಗಿಂತ
ನಿಮಿಷ.
ನಾವು KRS ಪಾರ್ಟಿಯವರು.
ಮುಂಚೆ ಒಬ್ರ ಹತ್ರ ಮಾಡಿದ್ರು, ಅವ್ರ ಹತ್ರನೂ ಇಸ್ಕೊಂಡ್ರು.
ಆಯ್ತು ಸರ್.
ನಾನು ಅವ್ರ ಮೇಡಮ್ಗೆ ಹೇಳ್ತಾ ಇದ್ದೀನಿ, ನಾವು KRS ಪಾರ್ಟಿಯವರು, ನೀವು ಈ ಥರ ತಗೋತಾ ಇದ್ದೀರಲ್ಲ ಬಡವ್ರಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಈ ಥರ ಡಿಮ್ಯಾಂಡ್ ಮಾಡಿ ಅಮೌಂಟ್
ಅಲ್ಲಿ ಹಿಂದ್ಗಡೆ ಮಾಡ್ಕೊಂಡಿದ್ದಾರೆ.
ಸರ್, ಒಂದು ನಿಮಿಷ, ಇವ್ನು ಮೆಡಿಕಲ್ ಆಫೀಸರ್.
ಕೇಳ್ತೀರಲ್ಲ, ಇದು ಸರಿನಾ ಅಂತ.
ಅವ್ರೇನೋ ಏನೋ ಇನ್ಚಾರ್ಜ್ ಬಂದಿದ್ದೀನಿ ಅಂತ ಅನ್ಬಿಟ್ಟು.
ಮೆಡಿಕಲ್ ಅಮ್ಮ ಅಲ್ಲ, ಹೋಗ್ಲಿ ಸರ್, ಇಲ್ಲಿ ಮೆಡಿಕಲ್
ಇಲ್ಲ,
ಅಲ್ಲ,
ಆಫೀಸರ್ ಇದ್ದಾರೆ. ಫಸ್ಟ್ ಇವ್ರ ಗಮನಕ್ಕೆ ಬರಬೇಕು.
ಯಾವ್ದಕ್ಕಾದ್ರೂ
ಹೋಗ್ಲಿಲ್ಲ ಸರ್, ಇದು ನಮ್ಮಂತ ನೂರಾರು ಜನ ಬಡವರು ಬರ್ತಾರೆ ಸರ್, ಅವ್ರು ಏನ್ ಮಾಡ್ತಾರೆ?
ಅಲ್ಲಲ್ಲ ಮೇಡಮ್, ಒಂದು ನಿಮಿಷ, ಮೆಡಿಕಲ್ ಆಫೀಸರ್ ಇಲ್ಲೇ ಇದ್ದಾರೆ ಅಂತಂದು.
ಏನೋ ಹೋಗ್ಲಿ, ಶ್ರೀಮಂತರ ಹತ್ರ ಕೊಟ್ಬಿಟ್ಟು ಹೋಯ್ತಾರೆ. ಬಡವ್ರುಗಳು ಎಲ್ಲಿಂದ ತರ?
ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ,
ಈ ಗೌರ್ಮೆಂಟ್ ಹಾಸ್ಪಿಟಲ್
ನಾವೇ ಭ್ರಷ್ಟಾಚಾರದ ವಿರುದ್ಧ
ಆಫೀಸರ್ ಇಲ್ಲೇ ಇದ್ದಾರೆ, ಗೊತ್ತಾದ ತಕ್ಷಣ.
ಇವರು KRS ಪಕ್ಷದಲ್ಲೇ ಇರೋರು.
ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ
ಆಯ್ತು ಮೇಡಮ್, ಆಫೀಸರ್ ಇಲ್ಲೇ ಇದ್ದಾರೆ.
ಈಗ ಒಂದ್ ಫೋನ್ ಮಾಡಿದ್ರೆ ಎಲ್ಲಾರು ಬರ್ತಾರೆ ಇಲ್ಲಿಗೆ.
ಇರ್ಲಿ ಮೇಡಮ್,
ಹೇಳಿ, ಸರಿ ಮಾಡಿ ಕೇಳಿ.
ಸರಿ ಮಾಡೋದಲ್ಲ ಸರ್, ಸರಿ ಆಗ್ಬೇಕು.
ಸರಿ ಮಾಡೋದಲ್ಲ ಸರ್, ಪಾಪ ಬಡವರು ಎಷ್ಟು ಜನ ಬಡವರು ಬರ್ತಾರೆ.
ನಾವ್ ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದು. ಇವತ್ ನೀವೇನೋ ಅನಿವಾರ್ಯ ಇಲ್ಲಿದ್ದೀರಿ.
ಇರ್ಲಿ ಸರ್, ಒಂದು ನಿಮಿಷ.
ಇದು wrightnews.